ನಾನು ಕಟ್ಟದ ಕೋರಿಕ್ಕಾರು ವಿಶ್ವೇಶ್ವರ ಭಟ್ ಅಂತ, ಏತಡ್ಕ. ಇದು ನಾನು ಸಾಮಾನ್ಯ ಈ ಒಂದು ಏಪ್ರಿಲ್ ಮೇ ಲಾಸ್ಟ್ ಲಾಸ್ಟಿಗೆ ಆಗುವಾಗ ಒಂದು ಈ ನೀರು ಮಳೆ ನೀರು ಕೊಯ್ಲು ಸಂಗ್ರಹಣ ಒಂದು ಟ್ಯಾಂಕಿ ಮಾಡಿದ್ದೆವು, ಟರ್ಪಲಿನ್ ಶೀಟ್ ಹಾಕಿ. ಇದು ಸಾಮಾನ್ಯ ನೂರ ಇಪ್ಪತ್ತು ಫೀಟ್ ಉದ್ದ, ಎಂಬತ್ತು ಫೀಟ್ ಅಗಲ, ಮೂವತ್ತು ಫೀಟು ಆಳದ ಒಂದು ಮಳೆ ನೀರು ಸಂಗ್ರಹಣ ಇದು ಟ್ಯಾಂಕಿ. ಇದು ನಮ್ಮ ಮಳೆಗಾಲದಲ್ಲಿ ಬಿದ್ದು ಸಮುದ್ರ ಸೇರುವಂತಹ ಈ ನೀರನ್ನು ಸಂಗ್ರಹಣ ಮಾಡಿ ಮಳೆ ನೀ ಮುಗಿದ ಮೇಲೆ ನಮ್ಮ ಕೃಷಿ ಚಟುವಟಿಕೆಗಳಿಗೆ ಉಪಯೋಗಿಸುವಂತಹ ಒಂದು ವಿಧಾನ ಮೊದಲೇ ಉಂಟದು. ಸಾಮಾನ್ಯ ಸಣ್ಣ ಸಣ್ಣ ಈ ರೀತಿಯಲ್ಲಿ ನಾನು ನಾನು ಒಂದು ಸಣ್ಣದು ಒಂದು ಎಪ್ಪತ್ತೈದು ಸಾವಿರದ್ದು ಮೊದಲು ಮಾಡಿದ್ದೆ ಆಯಿತು, ಒಂದು ಇಪ್ಪತ್ತೈದು ವರ್ಷ ಮೊದಲು. ಆದರೆ ನಾವು ಬೋರು ತೆಗೆಯುವುದರಲ್ಲಿಯೇ ನಿರತರಾಗಿ ನಮಗೆ ಇದರ ಮಹತ್ವ ತಿಳಿದಿರಲಿಲ್ಲ. ಈಗ ನಾವು ಅದರ ಅದರನ್ನು ಒಂದು ಸದುಪಯೋಗ ಪಡಿಸುವಂಥ ಒಂದು ಪ್ರಯತ್ನಕ್ಕೆ ಹೊರಟಿದ್ದೇನೆ. ಇದು ನನ್ನದೊಂದು ಉರುಪಿನ ಕಾಡು ಎಲ್ಲ ಇರುವಂತಹ ಒಂದು ಪ್ರದೇಶ. ನನ್ನ ತೋಟದ ಇಡೀ ಜಾಗದ ಒಂದು ಎತ್ತರದಲ್ಲಿ ಇರುವಂತಹ ಒಂದು ಪ್ರದೇಶ ಇದು. ಅದರಲ್ಲಿ ನಾನೊಂದು ಟ್ಯಾಂಕಿ ಮಾಡುವಂತಹ ಹೊರಟು ಈಗ ಅದರಲ್ಲಿ ನೀರು ಸಂಗ್ರಹಣೆ ಆಗಲಿಕ್ಕೆ ಮಳೆಯ ಮಳೆಯ ನೀರೇ ಅದರಲ್ಲಿ ಸಂಗ್ರಹಣೆ ಆಗುವುದು, ಬೇರೆ ಹೊರಗಿನಿಂದ ನೀರು ಹಾಕುವಂತಹ ಈ ಪ್ರಮೇಯ ಇಲ್ಲ. ಮಳೆ ಸಂಗ್ರಹಣೆ ಆದ ನೀರು ಕೃಷಿಗೆ ಬೇಸಿಗೆ ಕಾಲದಲ್ಲಿ ಉಪಯೋಗ ಆಗುವಂತೆ ಇನ್ನು ನನ್ನ ಪ್ರಯತ್ನ ಹೇಗೆ ಅಂತ ಹೇಳುದು ಈಗ ನನ್ನ ಪ್ರಥಮ ಅನುಭವ.
ಮತ್ತು ಈ ಟಾಂಕಿಗೆ ಮುಖ್ಯವಾಗಿ ಫೆನ್ಸಿಂಗ್ ಸೈಡಿಂದ ಬೇಲಿ ಹಾಕಿ ಸರಿಯಾದ ಭದ್ರತೆ ಮಾಡಿಕೊಡ್ಬೇಕು. ಅಂದರೆ ಬೇರೆ ಪ್ರಾಣಿಗಳು ಬಂದು ಬೀಳದ ಹಾಗೆ, ಮತ್ತು ಯಾರಾದರೂ ಬಂದು ಬೀಳದ ಹಾಗೆ ಅದಕ್ಕೆ ಬ ಫೆನ್ಸಿಂಗ್ ಆಗಬೇಕು. ಹಾಗೆ ಇದಕ್ಕೆ ಟಯರಿಗೆ ನೀರಿನಿಂದ ನೀರಿಗೆ ಬಿದ್ದರೂ ಹಾಗೆ ಮೇಲೆ ಟರ್ಪಲ್ನಲ್ಲಿ ಮೇಲೆ ಹತ್ತಿ ಬರಲಿಕ್ಕೆ ಆಗುದಿಲ್ಲ. ಅದಕ್ಕೆ ಸರಿಯಾದ ಬಳ್ಳಿಯ ವ್ಯವಸ್ಥೆ ಈಗಿರುವುದೆಲ್ಲ ಟಯರು ಜೋಡಣೆ ಮಾಡಿ ಮೇಲೆವರೆಗೆ ಕಟ್ಟಲಿಕ್ಕೆ ಆಗ್ತದೆ. ಹಾಗೆ ತಂದಿಟ್ಟಿದ್ದೇನೆ, ಎಲ್ಲ ವ್ಯವಸ್ಥೆ ಆಗಬೇಕಷ್ಟೇ. ಕೆಲಸ ಆಗ್ತಾ ಉಂಟು ಅಷ್ಟೇ ನಿಧಾನಗತಿಯಲ್ಲಿ. ಈಗ ಈಗ ನನ್ನ ಪ್ರಾರಂಭದ ಹಂತದಲ್ಲಿದ್ದೇನೆ ನಾನು. ಟ್ಯಾಂಕಿ ನೀರು ಸಂಗ್ರಹಣೆ ಆಗ್ತಾ ಇದೆ. ಈ ಟರ್ಪಲ್ ಹಾಕಿ ಕೊಟ್ಟದ್ದು ನಮಗೆ ಮಳೆಯಾರು, ಪ್ರಶಾಂತ್ ಮಳೆಯಾರು ಅಂತ ಹೇಳುವವರು, ಬೆಂಗಳೂರಿನಲ್ಲಿ ಇರುವುದು. ಅವರದ್ದು ಕಾಂಟ್ಯಾಕ್ಟ್ ನಂಬರು ಈಗೆಲ್ಲ ಉಂಟು, ಅದು ಬೇಕಾದರೆ ಇದರಲ್ಲಿ ನಾವು ಕಾಣಿಸುವ. ಮತ್ತು ಈ ಟ್ಯಾಂಕಿಯಲ್ಲಿ ನಮಗೆ ಒಂದು ಐವತ್ತರಿಂದ ಐವತ್ತೆರಡು ಲಕ್ಷ ಲೀಟರ್ ನೀರು ಸಂಗ್ರಹಣೆ ಆಗುತ್ತದೆ. ಆ ಅಂದಾಜಿಯಲ್ಲಿ ಇದು ಎಸ್ಟಿಮೇಟ್ ಮಾಡಿ ಮಾಡಿರುವಂಥದ್ದು. ಮತ್ತು ಈ ಟ್ಯಾಂಕಿಯಲ್ಲಿ ನೀರು ಖಾಲಿಯಾದಾಗೆ ನಾವು ಹಳೆಯ ನೀರು, ಹರಿದು ಹೋಗುವ ನೀರು ಯಾವುದು ಬೇಕಾದರೂ ಇದರಲ್ಲಿ ಸಂಗ್ರಹಣೆ ಮಾಡಿ ಇಡ್ಬೋದು. ಮತ್ತು ಸಾಮಾನ್ಯ ಒಂದು ಮಳೆಗಾಲದ ಕಳೆದು ಒಂದು ಲಾಸ್ಟಿಗೆ ಆದರೂ ಸಹ ನಮಗೆ ಒಂದು ಎರಡು ತಿಂಗಳಿಗೆ ಆಗುವಂಥ ನೀರು ಇದರಲ್ಲಿ ಸಂಗ್ರಹಣೆ ಆಗ್ತದೆ ಅಂತ ವ್ಯವಸ್ಥೆ ಇದರಲ್ಲಿ ಅಷ್ಟು ನಮ್ಮ ಈಗಿನ ಅಂದಾಜು ಹಾಗೆ ಉಂಟು ನಾನು ತಿಳಿದ ಮಟ್ಟಿಗೆ. ಬಾಕಿ ಆತ ಹಾಗೆ ಮೇಲಿಂದ ಕೆಳಗೆವರೆಗೆ ಬಿಟ್ಟಂಥದ್ದು ಶೇಡ್ ನಟ್ಟಿನನ್ನು ಕಟ್ ಮಾಡಿ ಉದ್ದಕ್ಕೆ ಕೆಳಗೆ ನಾಲ್ಕು ಮೂಲೆಗೆ ಬಿಟ್ಟದ್ದು. ಆ ಶೇಡ್ ನಟ್ಟಿನಲ್ಲಿ ಎಂತಾದರೂ ಮೃಗಗಳ ಹಾವು ಯಾವುದಾದ್ರೂ ಸಣ್ಣ ಸಣ್ಣ ಇದು ಇದ್ದು ಬಂದರೆ ಬಂದರೆ ಬಿದ್ದರೆ ಅದರಲ್ಲಿ ಮೇಲೆ ಹತ್ತಿಕೊಂಡು ಮೇ ಬರಲಿಕ್ಕೆ ಆಗ್ತದೆ. ಹಾಗೆ ಈ ಟರ್ಪನ್ನಲ್ಲಿ ಆದರೆ ಹತ್ತಲಿಕ್ಕೆ ಆಗುದಿಲ್ಲ, ಗ್ರಿಪ್ ಇಲ್ಲ. ಹಾಗೆ ಅದನ್ನು ಒಂದು ಸೇಫ್ಟಿ ಮಟ್ಟಿಗೆ ಇಟ್ಟುಕೊಂಡದ್ದು.